Welcome back to my channel Varsha vlogs. ಇದು ಬಂದು ಕಂಟಿನ್ಯೂಷನ್ ವಿಡಿಯೋ. ಸೊ ಹಬ್ಬ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಗರುಡಗಂಬಕ್ಕೆ ದೀಪನ ಹಚ್ತಾರೆ, ನಂತರನೇ ನಾವು ಊರಬ್ಬನ ಸ್ಟಾರ್ಟ್ ಮಾಡೋದು. ಸೊ ಇವಾಗ ಇಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ದೇವರು ಕೂಡ ಬಂದಿತ್ತು, ಅದನ್ನು ನೋಡ್ಬೋದು ಇಲ್ಲಿ.
ನನಗೆ ಸಂತೋಷ ಆಯಿತು. ನಾಳೆ ಬೆಳಗ್ಗೆ ನಮ್ಮ ಅಣ್ಣಿದ್ದರು ಇಬ್ಬರು ಬರ್ತಾರೆ. ನಾಳೆ ಬೆಳಗ್ಗೆ ಏನು ಹೇಳ್ತಾರೆ ಗ್ರಾಮದವರು ಕೇಳ್ಕೊಂತಾರೆ. ಆಯ್ತು, ನಾನು ಮಾಡ್ತಾನೆ ಯಾವುದು ಕೊಡೋದಿಲ್ಲ ನನಗೆ. ನಾನು ಸ್ಥಾನಕ್ಕೆ ಸೇರಿ ಹೇಳ್ತೇನೆ, ನಾನು ಯಾರಿಗೂ ನಿರ್ವಾಸ ಕೊಡೋದಿಲ್ಲ. ನಾನು ತಾನು ಸೇರ್ಕೋಬೇಕು ಈ ಊರಿಗೆ ಗ್ರಾಮದವ್ರಿಗೆಲ್ಲ. ಭಾರಿ ನನಗೆ ಸಂತೋಷ ಆಯ್ತು, ಸಂತೋಷ ಆಯ್ತು.
ಆಗಲೇ ಈಗ ದೀಪ ಹತ್ತಿಸ್ಲಿ, ತೇರ್ತಾಕಿ.
ಇವಾಗ ಗರುಡಗಂಬಕ್ಕೆ ದೀಪನ ಹಚ್ತಾ ಇದ್ದಾರೆ.
ಕಾಣಿಸಲ್ಲ ಏನು, ಕತ್ಲೆ ಕತ್ಲೆ ಇದೆ, ಕಾಣಿಸ್ತಾ ಇಲ್ಲ.
ದೀಪ ಹಚ್ಚಿದ ನಂತರ ನಾವು ಊರಿಂದ ಆಚೆಗೆ ಹೋಗ್ಬಿಟ್ಟು ಎಲ್ಲ ಗ್ರಾಮದಿಂದನೂ ಲೈಕ್ ಕೊಂಡಕ್ಕೆ ಸೌದೆಗಳನ್ನು ತೊಗೊಂಡು ಬಂದಿರ್ತಾರೆ. ಸೊ ಈ ಥರ ಎಲ್ಲ ಎತ್ತುಗಳ ಜೊತೆಗೆ ಒಂದೊಂದು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೌದೆಗಳನ್ನ ತೊಗೊಂಡು ಬಂದಿರ್ತಾರೆ. ಸೊ ಅದಕ್ಕೆ ಪೂಜೆ ಮಾಡಿಬಿಟ್ಟು ಊರೊಳಗಡೆ ಕರ್ಕೊಳ್ಳೋದಕ್ಕೆ ಹೋಗಿರೋದು.
ಗಾಡಿ ಬೇರೆ ಬರ್ತೈತೆ, ಗಾಡಿ ಬರ್ತೈತೆ.
ಹೀಗೆ ನಮ್ಮ ಊರು ಡೆಕೋರೇಟ್ ಆಗಿತ್ತು ಲೈಟಿಂದ ಮತ್ತು ಒಳ್ಳೊಳ್ಳೆ ಸಾಂಗ್ಸ್ಗಳನ್ನ ಹಾಕಿದ್ರು. ಸೊ ನಮ್ಮ ಊರು ಎಂಟ್ರೆನ್ಸಿಂದ ಹೀಗೆ ಕಾಣಿಸ್ತಾ ಇತ್ತು.
ಚೆನ್ನಾಗಿದೆ.
ಇದು ಗಾಳಿಯಾಗಿನ ಮಾತ, ಸೊಸಿ ಬಂದ ಒಂದು ವರುಷಕ್ಕಾಗಿ ನನ್ನ.
ಇಲ್ಲಿ ಬಂದು ಬೆಳಿಗ್ಗೆ ಕೊಂಡ ತುಳಿಯೋದಕ್ಕೆ ಇವಾಗಲೇ ಸೌದೆಗಳನ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. Because ಅಷ್ಟೊಂದು ಸೌದೆಗಳೆಲ್ಲ ಹುರಿದು ಕೆಂಡ ಆಗಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವಾಗಲೇ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಊಟಕ್ಕೆ ಕೂಡ ಎಲ್ಲ ಚೇರ್ಸನ್ನು ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಸೊ ನೆಕ್ಸ್ಟಿಗೆ ನಾನು ಹಾಗೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋದೆ. ನಮ್ಮ ದೇವರು ಫುಲ್ಲು ರೆಡಿಯಾಗಿ ಅಲಂಕಾರ ಆಗಿ ಕೂತಿದ್ರು. ಸೊ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದೆ.
ಏನು ಮಾಡ್ತಾಯಿದ್ದೀರಾ ಮೇಡಮ್? ಅಲ್ಲಿ ಕಸ ಎಲ್ಲ ಹಾಕಿದ್ದಾರಲ್ಲ, ಅದನ್ನ ಎತ್ಕೊಂಡು ಹೋಗೋಕೆ ಕಾಯ್ತಾ ಇದ್ದೀರಾ? ಬರೀ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು, ಇಷ್ಟೇ ಇಷ್ಟೇ ಜೀವನ.
ಇದು ಬಂದು ನಾವು ಊರ ಎಂಟ್ರೆನ್ಸಲ್ಲಿ ಎಲ್ಲ ಎತ್ತುಗಳು ಸೌದೆಗಳು ತಂದಿರುತ್ತಲ್ಲ, ಅದಕ್ಕೆ ಪೂಜೆ ಮಾಡಿ ಕರ್ಕೊಂಡ್ವಿ. ಸೊ ಇವಾಗ ಪ್ರತಿಯೊಂದು ಮನೆಗಳ ಮುಂದೆನೂ ಅದು ಪಾಸ್ ಆದಾಗ ಪ್ರತಿಯೊಂದು ಮನೆಯವರು ಪೂಜೆ ಮಾಡಿ ನಂತರ ಅದು ದೇವಸ್ಥಾನದ ಹತ್ರ ಹೊರಡುತ್ತೆ. ಕೊಂಡಕ್ಕೆ ಹಾಕೋದಕ್ಕೆ ಸೌದೆಗಳನ್ನ ಒಂದು ಟ್ರ್ಯಾಕ್ಟರಲ್ಲಿ ತರಿಸಿದ್ರು. ಸೊ ಇವಾಗ ಅದು ಕೂಡ ಹೋಗ್ತಾ ಇದೆ. ಸೌದೆ ಎಲ್ಲ ತಂದ ನಂತರ ಲೈಕ್ ಎಲ್ರಿಗೂ ಊಟ ಇರುತ್ತೆ. ಸೊ ಊಟ ಆದ ನಂತರ ಲೈಕ್ ಮೆರವಣಿಗೆಗೆ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡಿಕೊಂಡು ಮೆರವಣಿಗೆ ನೆಕ್ಸ್ಟಿಗೆ ಸ್ಟಾರ್ಟ್ ಆಗುತ್ತೆ. ಸೌದೆ ಎಲ್ಲ ತಂದು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿ ನಂತರ ಅದನ್ನೆಲ್ಲ ಕೊಂಡಕ್ಕೆ ಹಾಕ್ತಾರೆ. ಆಮೇಲೆ ಅವರೆಲ್ಲ ಬಂದು ಊಟ ಮಾಡಿಕೊಂಡು ಹೋದ ನಂತರ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ.
ದೇವಸ್ಥಾನದ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕಲ್ವ. ಸೊ ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ಎಲ್ಲನೂ ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ. ವೈಟ್ ರೈಸ್ ಇತ್ತು, ಹಪ್ಪಳ ಇತ್ತು, ಹೆಸರುಬೇಳೆ ಇತ್ತು, ಹಾಗೆ ಅವರೆಕಾಳು ಗೊಜ್ಜು, ನುಗ್ಗೆಕಾಯಿ ಸಾಂಬಾರು, ಪಾಯಸ, ಬೂಂದಿ ಇಷ್ಟೆಲ್ಲ ಮಾಡಿಸಿದ್ರು. ನಾನು ಕೂಡ ಊಟ ಬಡಿಸ್ತಾ ಇದ್ದೆ. ನಮ್ಮ ಅಕ್ಕ ಸೈಲೆಂಟಾಗಿ ನನಗೆ ಗೊತ್ತಿಲ್ದಂಗೆ ಕ್ಯಾಪ್ಚರ್ ಮಾಡಿದೆ ವಿಡಿಯೋನ. ಆಮೇಲೆ ನೋಡಿದ್ಮೇಲೆ ಒಂದು ಪೋಸ್ ಕೊಡ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸಿದ ನಂತರ ನಾವು ದೇವ್ರು ಕರ್ಕೊಂಬರೋಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಇದು ಬಂದು ನಮ್ಮ ಮನೆ ದೇವರು, ಊರ ಎಂಟ್ರೆನ್ಸಲ್ಲಿರುತ್ತೆ. ನಾವು ಕಳಸನ ತೊಗೊಂಡೋಗ್ಬಿಟ್ಟು ಪೂಜೆಯನ್ನು ಮಾಡಿ ನಂತರ ಅದರಲ್ಲಿ ತೊಗೊಂಡು ಬರ್ತೀವಿ. ಇದರೊಳಗಡೆ ಲೈಕ್ ಲಿಂಗದಕ್ಕೆ ಹಾಕುವಂಥ ಮುಖವಾಡ ಇರುತ್ತೆ, ಕತ್ತಿಗಳಿರುತ್ತೆ. ಸೊ ವೀರಗಾಸೆಗೆ ಹಾಕುವಂಥ ಎಲ್ಲ ಥರದ ಥಿಂಗ್ಸ್ ಕೂಡ ಇದ್ರೊಳಗಡೆ ಇರುತ್ತೆ. ಸೊ ಇದನ್ನು ದೇವ್ರ ಥರದ್ದು ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಪೂಜೆಯನ್ನು ಮಾಡಿ ನಂತರ ನಾವು ಇದನ್ನು ಮನೆ ಒಳಗಡೆ ಕರ್ಕೊತೀವಿ. ಈ ಕ್ಯೂಟಿ ಪೈ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೇನೆ ದೇವ್ರ ಮೇಲೆ ಎಷ್ಟು ಭಕ್ತಿ ಇದೆ ಅಂತ.
ಎಲ್ಲ ಕ್ಯಾಪ್ಚರ್ ಮಾಡಿ ಸುಸ್ತಾಗಿತ್ತು. ಸೊ ಊಟ ಮಾಡಿಕೊಂಡು ನಂತರ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತ ಊಟ ಮಾಡ್ಕೊತಾ ಇದ್ದೆ. ನಂತರ ಕೊಂಡಕ್ಕೆ ಸೌದೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು, ಸೊ ಇವಾಗ ಅಗ್ನಿಯನ್ನು ಹಾಕ್ತಾ ಇದ್ದಾರೆ. ಸೌದೆಗಳೆಲ್ಲ ಚೆನ್ನಾಗಿ ಸಮ್ಮರ್ ಆಗಿರೋದ್ರಿಂದ ಡ್ರೈ ಆಗಿದ್ವು. ಸೊ ಹಚ್ಚಿದ ತಕ್ಷಣ ಬೇಗ ಹತ್ಕೊಂತು, ಚೆನ್ನಾಗಿ ಬರ್ನ್ ಆಗ್ತಾಯಿದೆ. ಆಲ್ಮೋಸ್ಟ್ ಇದೆಲ್ಲ ಕಂಪ್ಲೀಟಾಗಿ ಬರ್ನ್ ಆಗೋಕ್ಕೆ 6 ಅವರ್ಸ್ ಬೇಕು ಅಂತ ಹೇಳ್ಬಿಟ್ಟು ಬೇಗನೆ ಹಚ್ಬಿಟ್ಟು ಇಟ್ಟಿದ್ರು. ದೇವ್ರನ್ನ ತರಕ್ಕೆ ಹೋಗಿದ್ವಲ್ಲ, ಸೊ ತರಕ್ಕೆ ಮುಂಚೆ ಈ ರೀತಿ ಎಲ್ಲ ಟೇಬಲ್ ಮೇಲೆ ರೆಡಿ ಮಾಡಿಟ್ಟಿದ್ರು, ವೈಟ್ ಪಂಚೆ ಹಾಸಿ. ನಂತರ ಆ ಬುಟ್ಟಿಯಲ್ಲಿದ್ದಂಥ ದೇವ್ರದ್ದು ಎಲ್ಲ ಥರದ ಥಿಂಗ್ಸನ್ನು ಇಲ್ಲಿ ಜೋಡಿಸ್ಬಿಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಮೆರವಣಿಗೆ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.